ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಶ್ರೀರಸ್ತು ಶುಭಮಸ್ತು ಸೀರಿಯಲ್ಲು ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಮೊದಲಿಗೆ ಶಾರ್ವರಿ ಅವರು ರೌಡಿಗಳಿಗೆ ಫೋನ್ ಮಾಡ್ತಾ ಇರ್ತಾರೆ. ಫೋನ್ ಮಾಡಿಬಿಟ್ಟು, ಈ ತುಳಸಿ ಏನು ಹೇಳ್ತಾ ಇದ್ದಾಳೆ, ಇವಳು ನನ್ನ ಕಾರ್ ನೋಡ್ಬಿಟ್ಲ, ಈ ದಾಂಡಿಗರು ಏನು ಮಾಡ್ತಾ ಇದ್ದಾರೆ, ನನ್ನ ಕಾರ್ ಏನಾರು ನೋಡ್ಬಿಟ್ಲಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂತ ಅವರಿಗೆ ಫೋನ್ ಮಾಡ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಮಹೇಶ್ ಅವ್ರು ಬಂದುಬಿಟ್ಟು, ಯಾಕೆ ಬೆವರ್ತಾ ಇದೆಯಾ, ಯಾಕೆ ಟೆನ್ಷನ್ ಇದೆಯಾ, ಏನಾಯಿತು ಶಾರ್ವರಿ ಅಂತ ಕೇಳ್ತಾರೆ. ಏ ಹಾಗೇನಿಲ್ವಲ್ಲ, ನಾನು ಒಂದು ಸ್ವಲ್ಪ ಹೊರಗಿಂದ ಬಂದೆ, ಒಂದು ಸ್ವಲ್ಪ ಸೆಕೆ ಆಗ್ತಾಯಿದೆ ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಅದಕ್ಕೆ ಮಹೇಶ್ ಅವರು ಬೆವರು ಬೆವರು ಬೆವರಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಬೆವರು ಬೆವರು ಬೆವರಿಸೋ ಕೆಲಸ ಇನ್ಮೇಲೆ ನಡೀತಾ ಇರುತ್ತೆ ಅಂತ ಹೇಳ್ಬಿಟ್ಟು ಮಹೇಶ್ ಹೇಳ್ತಾನೆ. ಅದಕ್ಕೆ ಶಾರ್ವರಿ ಮನಸ್ಸಲ್ಲಿ, ಓ ನೀವು ಆ ತುಳಸಿ ಜೊತೆ ಸೇರಿಕೊಂಡು ನನಗೆ ಇದು ಮಾಡ್ತಾ ಇದ್ದೀರಾ, ನೋಡ್ತೀನಿ ನೋಡಿ ನೋಡಿ, ನೀವು ಇಷ್ಟು ದಿನ ನಾನು ಏನು ಮಾಡ್ತೀನಿ ಅಂತ ನಿಮಗೆ ಗೊತ್ತಿದ್ದು ಹಿಂಗೆ ಮಾಡ್ತೀರಾ, ಹಾಂ ಇಷ್ಟು ದಿನ ಕೋಮದಲ್ಲಿ ಬಂದರೂ ಇನ್ನೂ ಬುದ್ಧಿ ಬಂದಿಲ್ಲ ನಿಮಗೆ, ಹಾಂ ನನ್ನ ಸ್ಥಾನ ಉಳಿಸ್ಕೊಳ್ಳೋಸ್ಕರ ನಾನು ಯಾರನ್ನಾರು ಸಾಯಿಸ್ತೀನಿ ಅನ್ನೋದು ಗೊತ್ತಿಲ್ಲ ನಿಮಗೆ, ಅದಕ್ಕೂ ಅಂತಂದು ಅನ್ಕೊತಾಳೆ. ಏನು ಯೋಚನೆ ಮಾಡ್ತಾ ಇದೀಯ ಶಾರ್ವರಿ, ಹೆಂಗೆ ತಪ್ಪಿಸ್ಕೊಳ್ಳೋದು ಅಂತಾನ ಅಂತ ಹೇಳ್ತಾರೆ. ಅದಕ್ಕೆ ಶಾರ್ವರಿ ಏನಂದ್ರಿ ಅಂತ ಅಂತಾಳೆ. ಈ ಸೆಕೆಯಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ಆಮೇಲೆ ನನಗೆ ನಿಮ್ಮ ಹತ್ರ ಮಾತಾಡ್ಕೊಂಡು ಹರಟೆ ಹೊಡೆಯೋಕ್ಕೆ ಟೈಮಿಲ್ಲ, ನಾನು ಹೋಗಬೇಕು ಅಂತ ಹೇಳ್ಬಿಟ್ಟು ಹೊರಡ್ತಾಳೆ. ಆದಾಗ ಹೇಳ್ತಾನೆ ಮಹೇಶು, ನೀಗಂತೂ ಆಫೀಸ್ ಕೆಲಸನೇ ಇಲ್ಲ, ಇತ್ಲಾಗೆ ನಿಂದು ಲೇಡೀಸ್ ಕ್ಲಬ್ ಅಂತ ಇತ್ತು, ಆ ಪಟ್ಟನು ಹೋಗಿದೆ, ಇನ್ನೇನು ಕೆಲಸ ಇದೆ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮತ್ತೆ ಶಾರ್ವರಿ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಏನು ಯೋಚನೆ ಮಾಡ್ತಾ ಇದ್ದೆ, ನಾನೊಂದು ಕಾರ್ಯ ಏನು ಮಾಡಿದ್ರು ಆ ದಾಂಡಿಗರು ಏನು ಬಿಟ್ಟರು ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡ್ತಾಯಿದ್ರೆ ಇವ್ರದ್ದೊಂದಿಲ್ಲಿ ಅಂತ ಹೇಳ್ತಾಳೆ. ಏನು ಮತ್ತೆ ಯೋಚನೆ ಮಾಡ್ತಾನೇ ಇದೆಯಾ ಅಂತ ಹೇಳ್ಬಿಟ್ಟು, ಏನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಿನ್ನ ಕೆಟ್ಟತನಕ್ಕೆ ಕೆಟ್ಟದಾಗುತ್ತೆ, ಒಳ್ಳೆಯವ್ರಿಗೆ ಒಳ್ಳೆಯದಾಗುತ್ತೆ, ನೀನು ಏನೇ ಮಾಡಿದ್ರೂ ಮಾಡೋಕ್ಕಾಗಲ್ಲ ಅಂತಂದು ವೇದಾಂತ ಹೇಳ್ತಾನೆ. ಆಗ ಅವಳು ಶಾರ್ವರಿ, ಏ ನಿಮ್ಮ ವೇದಾಂತ ಎಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋಕೆ ನನಗೆ ಟೈಮ್ ಇಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಹೊರಡ್ತಾಳೆ. ಆಗ ಮಹೇಶ್ ಅನ್ಕೊತಾನೆ, ಇವಳು ಟೆನ್ಷನ್ ಇರೋದು ನೋಡಿದ್ರೆ ಅದಕ್ಕೆ ಹೇಳ್ತಾ ಇರೋದು ತುಳಸಿ ಅವರು ನಿಜ ಅನಿಸುತ್ತೆ ಅಂತಂದು ಅನ್ಕೊತಾನೆ. ಯಾವುದಕ್ಕೂ ಮನೆಯಲ್ಲಿ ಇವಳು ಕಾರ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೋಡ್ತೀನಿ ಅಂತ ಹೇಳ್ಬಿಟ್ಟು ಇವನು ಕಾರ್ ನೋಡೋಕ್ಕೆ ಅಂತ ಹೇಳಿ ಹೋಗ್ತಾನೆ ಮಹೇಶು. ಇಲ್ಲಿ ಶಾರ್ವರಿ ದಾಂಡಿಗರಿಗೆ ಫೋನ್ ಮಾಡ್ತಾಳೆ. ಅದಕ್ಕೆ ಫೋನ್ ಮಾಡಿದಾಗ ಅಲ್ಲಿದ್ದ ದಾಂಡಿಗರು ಏನು ಹೇಳ್ತಾರೆ, ಮೇಡಮು ಎಷ್ಟು ಒಳ್ಳೆ ಕಾರು, ಇದನ್ನು ಪಾರ್ಟ್ಸ್ ಪಾರ್ಟ್ಸು ಡಿವೈಡ್ ಮಾಡಿಬಿಟ್ಟು ಬಿಸಾಕಿ ಅಂತ ಹೇಳ್ತಾರೆ, ಸುಟ್ಟಾಕಿ ಅಂತ ಹೇಳ್ತಾರೆ. ಕಾರ್ ನೋಡಿದ್ರೆ ಹೋಗ್ಸೋಕೆ ಮನಸ್ಸೇ ಬರ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಅದಕ್ಕೆ ಇನ್ನೊಬ್ಬನಿದ್ದನು ಅಲ್ಲಿ, ಏ ಆ ಕಾರ್ನ ಸುಟ್ಟಾಕ್ಬಿಡಿದೆ ಅಂತ ಸುಳ್ಳು ಹೇಳೋ, ಏನೋ ಒಂದು ಮ್ಯಾನೇಜ್ ಮಾಡು, ಅದನ್ನ ನಾವು ಯೂಸ್ ಮಾಡೋಣ, ಕಾರಿಗೆ ಕಾರು ಉಳಿಯುತ್ತೆ, ನೀವು ಸುಟ್ಟಾಕಿದ್ರಂದ್ರೆ ಸುಮ್ಮನಾಗ್ಬಿಡ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಅದನ್ನು ಶಾರ್ವರಿ ಕಾಲ್ ಮಾಡಿದಾಗ ಅವ್ನು ಹೇಳ್ತಾನೆ ದಾಂಡಿಗ, ಇಲ್ಲ ಮೇಡಮ್ ಎಲ್ಲ ಪಾರ್ಟ್ಸ್ ಎಲ್ಲ ಡಿವೈಡ್ ಮಾಡಿದ್ದೀವಿ, ಪಾರ್ಟ್ಸ್ ಪಾರ್ಟ್ಸ್ ಡಿವೈಡ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಪಾರ್ಟ್ಸ್ ಪಾರ್ಟ್ ಡಿವೈಡ್ ಮಾಡಿದಿಲ್ಲ, ಅದನ್ನೆಲ್ಲ ಸುಟ್ಟು ಹಾಕ್ಬಿಡಿ ಅಂತ ಹೇಳ್ಬಿಟ್ಟು ಶಾರ್ವರಿ ಹೇಳ್ತಾಳೆ. ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಇದು ಮಾಡ್ತಾರೆ. ಆವಾಗ ದಾಂಡಿಗರು ಒಂದೇ ಮಾತಲ್ಲಿ ಮುಗಿಸ್ಬಿಟ್ಟಲ್ಲೋ, ಕಾರ್ ಕತೆನ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಕಾರ್ ಇದೆಯಲ್ಲ ಅಂತೇಳಿ ಶಾರ್ವರಿದು ನೋಡೋಕೆ ಹೋಗ್ತಾ ಇರ್ತದೆ ಮಹೇಶನ್ಗೆ. ನೋಡೋಕೆ ಹೋದ್ರೆ ಇವ್ರಿಗೆ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಶಾರ್ವರಿ ಕೆಫೆಯಿಂದ ಎಂಪ್ಲಾಯೀಸಿಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾಳೆ, ಹಿಂಗೆ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಅರ್ಜೆಂಟ್ ಬರಬೇಕು ಅಂತ ಹೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಅವರು ಕಾಲ್ ಮಾಡ್ತಾರೆ, ಇಲ್ಲ ಈಗ ಆಗಲ್ಲ, ಅರ್ಜೆಂಟ್ ಬೇರೆ ಕೆಲಸ ಇದೆ, ನೀವೇ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಕೇಳ್ತಾರೆ. ಸರ್ ನೀವು ಬರೋಕ್ಕಾಗಲ್ಲ ಅಂದರೆ ಅಭಿ ಸರ್ಗೆ ಇಲ್ಲ ಮಾಧವ್ ಸರ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಂಪ್ಲಾಯ್ ಹೇಳ್ತಾರೆ. ಇಲ್ಲ ನಾನು ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಮಹೇಶನಿಂದ ಹೊರಡ್ತಾರೆ. ಅಲ್ಲಿ ತಪ್ಪಿಸ್ಕೊತಾಳೆ ಅವಳು. ಆಮೇಲೆ ಎಂಪ್ಲಾಯಿಗೆ ಫೋನ್ ಮಾಡಿ ಹೇಳ್ತಾಳೆ, ಏನೇನು ನೀವು ಹೇಳಿದ್ದೀರ ಈಗ ನೀವು ಸಾಲ್ವ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ, ಏನೋ ಅನುಮಾನ ಬರಬಾರ್ದು ಮಹೇಶ್ ಅವ್ರಿಗೆ ಅಂತೇಳಿ ಹೇಳ್ತಾಳೆ. ಶಾರ್ವರಿಗೆ ದಾಂಡಿಗಳು ಫೋನ್ ಮಾಡ್ತಾರೆ, ಮೇಡಮ್ ಒಂದು ಮಿಸ್ಟೇಕ್ ಆಗಿದೆ, ನಾಳೆ ನಾಡ್ದಲ್ಲಿ ಸ್ಕ್ರ್ಯಾಪ್ ಮಾಡೋಣ ಅಂತ ಇದ್ವಿ ಕಾರು, ಅಷ್ಟೊತ್ತಿಗೆ ಯಾರೋ ಒಬ್ಬ ಮುದುಕ ಮತ್ತು ಒಂದು ಅಮ್ಮ ಬಂದುಬಿಟ್ಟು ಕಾರ್ ತೊಗೊಂಡು ಹೋಗ್ತಾಯಿದಾರೆ ಮೇಡಮ್, ಮಿಸ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡ್ತಾಯಿದ್ರಿ ನೀವು, ಕಾರ್ ಕೀ ಹೆಂಗೆ ಸಿಕ್ತವ್ರಿಗೆ ಅಂತ ಕಾರ್ ಕೀ ಅದರಲ್ಲೇ ಬಿಟ್ಟಿದ್ವಿ ಅಂತ ಹೇಳ್ತಾರೆ ದಾಂಡಿಗಳು. ಅದಕ್ಕೆ ನನಗೇನೋ ಗೊತ್ತಿಲ್ಲ, ಆ ಕಾರು ಇರಬಾರ್ದು, ಆ ಕಾರೊಳಗೆ ಮುದುಕ ಮತ್ತು ಆ ಹೆಂಗಸು ಸಹಿತ ಇರಬಾರ್ದು, ಅಷ್ಟನ್ನು ಸ್ಕ್ರ್ಯಾಪ್ ಮಾಡಿಬಿಟ್ಟು ಎಲ್ಲ ಮುಗಿಸ್ಬಿಡಿ, ಇಲ್ಲ ಎಷ್ಟು ಜನ ಕರೆಸ್ತೀಯೋ ಏನು ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಮುಗಿಸ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾರ್ವರಿ. ನೀನೆಲ್ಲ ಇವ್ರನ್ನ ಮುಗಿಸ್ಲಿಲ್ಲ ಅಂತಂದರೆ ನೀನು ನಿನ್ನ ಫ್ಯಾಮಿಲಿಯನ್ನು ನಾನು ಮುಗಿಸ್ಬಿಡ್ತೀನಿ ಅಂತೇಳಿ ಜೋರು ಮಾಡ್ತಾಳೆ. ಹಂಗೆಲ್ಲ ಸಿಟ್ಟು ಮಾಡ್ಕೊಬೇಡಿ ಮೇಡಮ್, ನಾವು ಮುಗಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಳಿಗೆ ಟೆನ್ಷನ್ನಿಂದ ಅವಳು ಫೋನ್ ಇಡ್ತಾಳೆ. ಮಾಧವ ಅವರು ಕಾರ್ ಆಕ್ಸಿಡೆಂಟ್ ಜಾಗಕ್ಕೆ ಒಬ್ಬರೇ ಬಂದಿರ್ತಾರೆ ಫೋಟೋ ಹಿಡ್ಕೊಂಡು. ಅಲ್ಲಿಗೆ ಅಭಿ ಮತ್ತು ಅವಿ ಬರ್ತಾರೆ. ಅಪ್ಪ ನೀವು ಯಾಕೆ ಒಬ್ಬರೇ ಬರೋಕ್ಕೆ ಹೋದ್ರಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ, ಇಲ್ಲಿ ಇನ್ಸ್ಪೆಕ್ಟರಿಗೆ ಬರೋಕ್ಕೆ ಹೇಳಿದ್ದೆ, ಇನ್ಸ್ಪೆಕ್ಟರು ಫೋನ್ ಮಾಡಿದ್ರೆ ಹಿಂಗೆ ಹೇಳ್ತಾ ಇದ್ದಾರೆ, ಕಾರ್ನ ಈ ಫೋಟೋ ಇಟ್ಕೊಂಡು ಕಾರ್ನ ಹುಡ್ಕೋಕ್ಕಾಗಲ್ಲ ಈಗ ಅರ್ಜೆಂಟಿಗೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ, ಕಾರ್ ಸಿಗಲಿಲ್ಲ ಅಂತಂದರೆ ನಿಧಿನ ಕರ್ಕೊಂಡು ಹೋಗ್ತಾರೆ, ಅದೊಂದು ದೊಡ್ಡ ತಲೆನೋವಾಗಿದೆ ನನಗೆ ಇವಾಗ, ಕಾಲಾವಕಾಶನೂ ಕೊಡ್ತಾಯಿಲ್ಲ ಇದರಲ್ಲಿ ಕೋರ್ಟಲ್ಲಿ ಅಂತಲೇ ಹೇಳ್ತಾರೆ. ಅದಕ್ಕೆ ಅಪ್ಪ ಟೆನ್ಷನ್ ಮಾಡ್ಕೋಬೇಡಿ ನೀವು, ಕಾರ್ ಹುಡ್ಕೋಣ, ನಾವು ಪ್ರೈವೇಟ್ ಡಿಟೆಕ್ಟಿವ್ಗೂ ಮಾತಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅಭಿ ಮತ್ತು ಅಭಿ ಹೇಳ್ತಾರೆ. ಕೋರ್ಟು ಸ್ಟಾರ್ಟ್ ಆಗೋದ್ರೊಳಗೆ ನಮಗೆ ಕಾರ್ ಸಿಗಲೇಬೇಕು, ಇನ್ವೆಸ್ಟಿಗೇಷನ್ ನಡೀಲೇಬೇಕು, ನಡೀಲಿಲ್ಲ ಅಂತಂದರೆ ಸಮರ್ಥೇನೋ ಹೊರಗೆ ಬರ್ತಾನೆ, ಆದರೆ ಪುಟ್ಟು ಕಂದ ನಿಧಿ ಅವಳು ಹೆಂಗೆ ನಾನು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೇ ನನಗೆ ಕೈ ಕಾಲೆಲ್ಲ ಒಂಥರ ಬೇಜಾರಾಗಿತ್ತು ಮನಸ್ಸಲ್ಲಿ. ಈಗ ನೋಡಿದ್ರೆ ಅವಳು ಶಿಕ್ಷೆ ಅನುಭವಿಸ್ತಾಳೆ ಇಂಥ ದೊಡ್ಡದು ಅಂತಂದರೆ ನನಗೆ ಭಾಳ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ನಾನು ಅವಳನ್ನ ತುಂಬ ಪ್ರೀತಿಯಿಂದ ವಿಶ್ವಾಸದಿಂದ ಪುಟ್ಟ ಮಗುವಿಂದ ನೋಡ್ಕೊಂಡಿದ್ದೀವಿ. ಈಗ ನನಗೆ ಅವಳು ಶಿಕ್ಷೆ ಅನುಭವಿಸೋದು ಇಷ್ಟ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳೋದಕ್ಕೆ ಡ್ಯಾಡ್ ಸತ್ಯಕ್ಕೆ ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಟೆನ್ಷನ್ ಮಾಡ್ಕೊಬೇಡಿ, ನಾವೆಲ್ಲ ಇದೀವಲ್ವ, ಹೇಗಾರ ಮಾಡಿಬಿಟ್ಟು ನಾವು ಬಿಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಭಿ ಮತ್ತು ಅಭಿ ಹೇಳ್ತಾರೆ. ತುಳಸಿ ಕಾರ್ ಡ್ರೈವ್ ಮಾಡ್ಕೊಂಬಿಟ್ಟು ರೌಡಿಗಳನ್ನ ತಪ್ಸ್ಕೊಂಡು ಪೊಲೀಸ್ ಸ್ಟೇಷನಿಗೆ ಬರ್ತಾರೆ. ಪೊಲೀಸ್ ಸ್ಟೇಷನಿಗೆ ಬಂದುಬಿಟ್ಟು ಇಳಿತಾರೆ. ಸುಸ್ತಾಗಿರ್ತಾರೆ, ನಿಂತ್ಕೊಂಡಿರ್ತಾರೆ. ಅದಕ್ಕೆ ದತ್ತ ಏನಾರ ನೀರು ಕುಡಿತೀಯಾ ತುಳಸಿ ಅಂತ ಕೇಳ್ತಾರೆ. ಆಗ ತುಳಸಿ ಇಲ್ಲ, ಅವರಿಗೆಲ್ಲ ನೀರು ಕುಡಿಸಿದಲ್ಲ ರೌಡಿಗಳಿಗೆ, ನಾನೇ ನೀರು ಕುಡಿಯೋದು ಬೇಡ ಮಾವ ಅಂತ ಹೇಳ್ತಾರೆ. ಏನೇ ಆದರೂ ನಾಲ್ಕು ಗೋಡೆ ಮಧ್ಯೆ ಅಡುಗೆ ಮಾಡ್ಕೆ ಅಂತ ಅಡುಗೆ ಮನೇಲಿ ತುಳಸಿನೇ ಬೇರೆ, ಈಗಿನ ತುಳಸಿನೇ ಬೇರೆ, ಇಷ್ಟೊಂದು ಧೈರ್ಯ ಬಂದಿದೆ, ಧೈರ್ಯ ಇದೆ ಅಂತ ನನಗೆ ಗೊತ್ತಿರಲಿಲ್ಲಮ್ಮ ಅಂತ ಹೇಳ್ಬಿಟ್ಟು ದತ್ತ ಮತ್ತು ತುಳಸಿ ಮಾತಾಡ್ಕೊತಾರೆ. ಅದಾದಮೇಲೆ ಸರಿ ಮಾವ ಪೊಲೀಸ್ ಸ್ಟೇಷನ್ ಪೊಲೀಸರ ಹತ್ರ ಮಾತಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಒಳಗೆ ಹೋಗ್ತಾರೆ. ಒಳಗೆ ಹೋಗ್ಬಿಟ್ಟು ಪಾಪು ಅಂತ ಹೇಳ್ಬಿಟ್ಟು ಅದು ಸಮರ್ಥ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿ ಶಾರ್ವರಿಗೆ ರೌಡಿಗಳು ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಕಾರ್ ಸುಟ್ಟಾಕಿದ್ರೆ ಅವ್ರನ್ನ ಮುಗಿಸಿದ್ರ ಅಂತ ಕೇಳ್ತಾರೆ. ಇಲ್ಲ ಮೇಡಮ್, ಕಾರ್ ಜೊತೆ ಅವರು ಸೇರಿಬಿಟ್ಟು ಎಲ್ಲರೂ ತಪ್ಪಿಸ್ಕೊಂಡ್ಬಿಟ್ರು ಅಂತ ಹೇಳ್ತಾರೆ. ಅದಕ್ಕೆ ಶಾರ್ವರಿಗೆ ಶಾಕ್ ಆಗುತ್ತೆ. ಎಲ್ಲಿಗೆ ಹೋಯ್ತು ಅಂತಂದು ಪೊಲೀಸ್ ಸ್ಟೇಷನ್ ಒಳಗೆ ಹೋದರು ಮೇಡಮ್ ಅಂತ ಹೇಳ್ತಾರೆ. ಆಗ ಪೊಲೀಸ್ ಸ್ಟೇಷನ್ ಒಳಗೆ ಹೋದ್ರ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ಸಿಕ್ಕಾಕೊಂತೀವಿ ಅಂತ ಹೇಳ್ಬಿಟ್ಟು ನಾವು ರಿಟರ್ನ್ ಬಂದುಬಿಟ್ವಿ ಅಂತ ಹೇಳ್ತಾರೆ. ಅದಕ್ಕೆ ಶಾರ್ವರಿ ಶಾಕಾಗಿ ಎದೆ ಗುದ್ದಿದಂಗೆ ಆಗ್ಬಿಟ್ಟು ಕುತ್ಕೊಂಡ್ಬಿಡ್ತಾಳೆ. ಸಮರ್ಥ ಮಾತಾಡ್ಸೋಕೆ ಹೋದ ತಕ್ಷಣ ತುಳಸಿಗೆ, ಅಮ್ಮ ಯಾಕೆ ಸುಸ್ತಾಗಿದೆಯಾ, ಸ್ಟ್ರೆಸ್ ಆಗಿರೋ ಕಾಣ್ತೀಯ, ಏನಾಯಿತು ಅಂತ ಹೇಳ್ತಾಳೆ. ಏನೋ ಸ್ವಲ್ಪ ಓಡಾಟ ಜಾಸ್ತಿ ಆಯ್ತಲ್ಲಪ್ಪ ಅದಕ್ಕೋಸ್ಕರ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ಯಾಕಮ್ಮ ಜಾಸ್ತಿ ಬರೋಕ್ಕೆ ಹೋಗ್ತೀಯ, ಯಾಕೆ ಓಡಾಡ್ತೀಯ ನೀನು, ಆರಾಮ ರೆಸ್ಟ್ ಮಾಡು, ಇನ್ಮೇಲೆ ಬರೋಕ್ಕೆ ಹೋಗ್ಬೇಡ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟೊತ್ತಿಗೆ ದತ್ತ ಬಂದುಬಿಟ್ಟು, ಇಲ್ಲ ದಂಡ್ಪಿಂಡ, ಅವಳು ಸ್ಟ್ರೆಸ್ಸಿಗೆ ಕಾರಣನೇ ಬೇರೆ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಏನದು ಅಂತ ಹೇಳ್ತಾರೆ. ಅದಕ್ಕೆ ಹಿಂಗೆ ಎಲ್ಲ ಸ್ಟೋರಿ ಹೇಳ್ತಾರೆ, ಹಿಂಗೆ ಕಾರ್ ಸಿಕ್ತು, ಹಿಂಗೆ ರೌಡಿಗಳಿಂದ ಬಿಡಿಸ್ಕೊಂಬಂದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ನವರು ಮಗನ್ನ ಬಿಡ್ಸೋಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾಳೆ ನಿಮ್ಮಮ್ಮ ಅಂತ ಹೇಳಿ ದತ್ತ ಹೇಳ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ನವರು ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಕಾರ್ ಸಿಕ್ತಾ ಅಂತ ಹೇಳ್ತಾರೆ. ಹ್ಞೂ ಇನ್ಸ್ಪೆಕ್ಟರ್, ನಿಮಗೆ ಹೇಳಬೇಕಾಗಿತ್ತು ಫಸ್ಟು, ಮೊಮ್ಮಗನ ಕಂಡ ತಕ್ಷಣ ನನಗೆ ಅಲ್ಲಿ ಹೇಳಬೇಕು ಅಂತ ಅನಿಸ್ಬಿಡ್ತು, ಹಂಗಾಗಿ ಹೇಳಿಬಿಟ್ಟೆ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರಿಗೆ ಹೇಳೋಕ್ಕೆ ಅಂತ ಬರ್ತಾರೆ. ಪೊಲೀಸ್ನವರು ಹೊರ ಬಂದುಬಿಟ್ಟು ಕಾರ್ ನೋಡ್ತಾರೆ. ಕಾರ್ ನೋಡಿಬಿಟ್ಟು ನಾಗರಾಜ್ ಅಂತ ಹೇಳ್ಬಿಟ್ಟು ಕಾನ್ಸ್ಟೇಬಲ್ ಕರೆದ್ಬಿಟ್ಟು TTC CCTV ಕೊಡ್ರಿ ಅದನ್ನ ಫುಟೇಜ್ ಅಂತ ಕೇಳ್ತಾರೆ. ಆಗ ಕೊಡ್ತಾರೆ ಕಾನ್ಸ್ಟೇಬಲ್ಲು. ನೋಡ್ಬಿಟ್ಟು ಇದೇ ಕಾರು ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾರೆ. ಆಮೇಲೆ ತುಳಸಿ ಅವ್ರಿಗೆ ಹೇಳ್ತಾರೆ, ನಮಗೆ ಕಂಡು ಹಿಡಿಯೋಕ್ಕಾಗಲಿಲ್ಲ, ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ತುಳಸಿ ಅವರೇ ಅಂತ ಹೇಳ್ತಾರೆ. ಅದಕ್ಕೆ ಅಂತ ಹೇಳಿದ್ಕೆ ಅವರು ಸರಿ ಸರ್, thank you sir ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಶಾರ್ವರಿ ಫೈಲ್ ಹುಡೋಕೆ ಕೇಳ್ತಾಳೆ ಸಂಧ್ಯಾ ಮಾವಂಗೆ. ಆವಾಗ ಅವನು ದತ್ತಾತ್ರೇಯ ರೂಮಲ್ಲಿ ಎಲ್ಲ ಫೈಲ್ ಅಂತ ಹುಡುಕ್ತಾ ಇರ್ತಾನೆ, ಎಲ್ಲಿ ಸಿಗಲ್ಲ. ಒಂದೇ ಒಂದು ಬೀರನ್ನು ಬೀಗ ಹಾಕಿರುತ್ತೆ, ಆ ಬೀಗದ ಅದರಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾನೆ. ಅಷ್ಟೊತ್ತಿಗೆ ಸಂಧ್ಯಾ ಬಂದ್ಬಿಟ್ಟು, ಮಾವ ನಿಮಗೇನು ಕೆಲಸ ಇಲ್ಲಿ ತಾತನ ರೂಮಲ್ಲಿ ಅಂತ ಕೇಳ್ತಾರೆ. ಏನಿಲ್ಲಮ್ಮ, ಊಟದ ಟೈಮ್ ಆಯ್ತಲ್ಲ, ಅದಕ್ಕೆ ನಿಮ್ಮ ತಾತನ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ ಕರೆಯೋಕ್ಕೆ ಅಂತ ಬಂದೆ ಅಂತ ಹೇಳ್ತಾರೆ. ನಿಮ್ಮ ನಡವಳಿಕೆನೇ ಏನೋ ಚೇಂಜಸ್ ಆಗಿದೆ, ಏನೋ ಮಾಡ್ತಾಯಿದ್ದೀರ ನೀವು, ಹಾಂ ಎಲ್ಲ ಮಾಡ್ತೀರಾ, ಕೊನೆಗೆ ನಮ್ಮ ತಲೆ ತಂದಿಡ್ತೀರ ಅಂತ ಹೇಳ್ಬಿಟ್ಟು ಅಂತಾಳೆ ಅದು ಸಂಧ್ಯಾ. ಆಗ ಸರಿ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಅಲ್ಲಿಗೆ ಸಿರಿ ಬಂದ್ಬಿಟ್ಟು ತಾತ ಬಂದ್ರ ಅಂತ ಕೇಳ್ತಾಳೆ. ಇಲ್ಲ ಅಂತ ಹೇಳ್ತಾಳೆ. ಆಗಲೇ ಫೋನ್ ಮಾಡಿಬಿಟ್ಟು ನನಗೆ ಕಾರ್ ಸಿಕ್ಕಿದೆ ಅಂತ ಹೇಳಿದರು, ಈಗ ನೋಡಿದ್ರೆ ಫೋನ್ ಎತ್ತಾ ಇಲ್ಲ, ತಾತ ಇನ್ನೂ ಬಂದಿಲ್ವಾ, ಕಾರ್ ಸಿಕ್ಕರೆ ಎಲ್ಲ ವಿಷಯಗಳು ಬೆಳಕಿಗೆ ಬರುತ್ತಲ್ವ ಅಂತ ಹೇಳ್ಬಿಟ್ಟು ಸಂಧ್ಯಾ ಹೇಳ್ತಾಳೆ. ಹೌದು, ಆ ಕಾರ್ ಸಿಕ್ಕರೆ ಎಲ್ಲ ಆಯಿತು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಅಷ್ಟೊತ್ತಿಗೆ ಇಲ್ಲಿ ಸಂಧ್ಯಾ ಮಾವ ಬಂದ್ಬಿಟ್ಟು, ಓ ಶಾರ್ವರಿ ಅದಕ್ಕೆ ಇಷ್ಟೊಂದು ಟೆನ್ಷನ್ ಆಗಿರೋದು, ಅದಕ್ಕೆ ಕಾರು ಈ ಥರ ಫೈಲ್ ಹುಡ್ಕಕ್ಕೆ ಕೇಳಿರೋದು ನನಗೆ ಅಂತಂದು ಅನ್ಕೊತಾರೆ. ಆವಾಗ ಅದಕ್ಕೆ ಶಾರ್ವರಿ ಕೈವಾಡನೂ ಇರ್ಬೋದೇನೋ ಹಂಗಾದರೆ, ದತ್ತಾತ್ರೇಯನು ಮತ್ತು ಅವ್ರನ್ನೂ ಈಗ ಫಾಲೋ ಮಾಡೋಕ್ಕೆ ಹೇಳಿದ್ರಲ್ವ, ಈಗ ನೋಡಿದ್ರೆ ಫೈಲ್ ಹುಡ್ಕಕ್ಕೆ ಹೇಳಿದಾರೆ, ಮೋಸ್ಟ್ಲಿ ಶಾರ್ವರಿದೇ ಕೈವಾಡ ಇದು ಆಕ್ಸಿಡೆಂಟ್ ಮಾಡಿದರೆ ಅಂತ ಹೇಳಿ ಅನ್ಕೊತಾನೆ.
ಪೊಲೀಸ್ನವ್ರು ಹೇಳ್ತಾರೆ, ನೀವು ನಮಗೆ ಕಾರ್ ಒಪ್ಸಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಸಿಗ್ನೇಚರ್ ಹಾಕಿ ಹೋಗಿ ಅಂತ ಹೇಳ್ಬಿಟ್ಟು ಅಲ್ಲಿ ಸಿಗ್ನೇಚರ್ ಹಾಕ್ಬಿಟ್ಟು ಸಮರ್ಥ ನೋಡೋಕ್ಕೆ ತುಳಸಿ ಮತ್ತು ದತ್ತಾತ್ರೇಯ ಬರ್ತಾರೆ. ಅಮ್ಮ, ನೀನು ಇಷ್ಟೆಲ್ಲ ಆಯಿತಾ, ಇಷ್ಟೆಲ್ಲ ಯಾಕಮ್ಮ ರಿಸ್ಕ್ ತೊಗೊಳಕ್ಕೆ ಹೋಗಿದ್ದೆ ನೀನು ಇಂಥ ಪರಿಸ್ಥಿತಿಯಲ್ಲಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ನಿನಗೋಸ್ಕರ ಕಣೋ ಎಲ್ಲ ಅಂತ ಹೇಳ್ಬಿಟ್ಟು ತಾತ ಹೇಳ್ತಾರೆ. ಅದಕ್ಕೆ ನಾನು ಅಮ್ಮ ಹೊಟ್ಟೆಲಿ ಹಿಂಗೆಲ್ಲ ಇಟ್ಕೊಂಡ್ಬಿಟ್ಟು ನೀನು ರಿಸ್ಕ್ ತೊಗೊಳೋದು ಬ್ಯಾಡ್ದಾಗಿತ್ತಮ್ಮ, ಹಾಂ ಏನಾರ ನಿನಗೇನಾಗಿದ್ದರೆ ಏನು ಮಾಡಬೇಕು ಅಂತ ಹೇಳ್ತಾರೆ. ಬಿಡ್ತು ಅನ್ನೋ ಪಾಪು, ಏನೂ ಆಗೋದಿಲ್ಲ ನನಗೆ ಅಂತ ಅಂತ ಹೇಳ್ತಾನೆ ದತ್ತಾತ್ರೇಯ. ಅದಕ್ಕೆ ನಿಮ್ಮಮ್ಮ ನಿಮಗೆಲ್ಲ ಕೈ ತುತ್ತು ಕರೆ ಅನ್ನಪೂರ್ಣೇಶ್ವರಿ, ಈಗ ದುಷ್ಟಂಗೆ ಕಂಡ್ರೆ ಕಾಳಿ ದುರ್ಗಿ ಆಗ್ತಾಳೆ ಹಾಂ ಅಂತ ಎಲ್ಲ ಹೇಳ್ತಾನೆ. ಅದಕ್ಕೆ ಸರಿ ಅಮ್ಮ ಹುಷಾರಮ್ಮ ಅಂತ ಹೇಳ್ತಾನೆ. ಸಮರ್ಥ್ ನೀನು ಹುಷಾರಾಗಿರು ಅಂತ ಹೇಳ್ತಾನೆ. ಸರಿ ತುಳಸಿನೂ ತುಂಬ ಕೆಲಸ ಇದೆ ಹೊರಡೋಣ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಹೊರಡೋಗ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. Thank you for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.